devadurga ಸಮೀಪದ ಜಾಲಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಕೊಠಡಿಗಳ ಕೊರತೆ ಹಿನ್ನೆಲೆಯಲ್ಲಿ ಬಯಲಲ್ಲೇ ಮಕ್ಕಳಿಗೆ ಬೋಧಿಸಲಾಗ್ತಾ ಇದೆ. ತಾಲೂಕು ವ್ಯಾಪ್ತಿಯಲ್ಲಿ 193 ಶಿಥಿಲಗೊಂಡ ಕೊಠಡಿಗಳಿವೆ. ಗುಂಟ್ರಾಳ್ ಸೇರಿದಂತೆ ಹಲವು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಕುಡಿಯುವ ನೀರಿನ ಸಮಸ್ಯೆ ಇದೆ. ಶೌಚಾಲಯ ಸೇರಿದಂತೆ ಅನೇಕ ಶೌಚಾಲಯ ನಿರ್ಮಾಣ, ಶಾಲೆ ಸ್ವಚ್ಛತೆ ಪಾಳು ಕೊಂಪೆಯಾಗ್ಬಿಟ್ಟಿದೆ. ಇನ್ನು ಜಾಲಹಳ್ಳಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೊಠಡಿಗಳ ಕೊರತೆ ಇದ್ದು 100 ವರ್ಷ ಪೂರೈಸಿದ ಶಾಲೆ ಇದಾಗಿದೆ. ಬಹುತೇಕ ಕೋಣೆಗಳು ಶಿಥಿಲಗೊಂಡಿದೆ. ಶಿಕ್ಷಕರು ಬಯಲಿನಲ್ಲೇ ಬೋಧಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲೆ ಮೇಲ್ಛಾವಣಿ ಉದುರಿ ಬೀಳ್ತಾ ಇದೆ. ಬಳಕೆಗೆ ಯೋಗ್ಯವಲ್ಲದ ಹಿನ್ನೆಲೆಯಲ್ಲಿ ಬೀಗವನ್ನು ಜಡಿಯಲಾಗಿದೆ. ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೊಠಡಿಗಳ ಕೊರತೆಯಿಂದ ಬಯಲಲ್ಲೇ ಪಾಠ ಹೇಳಬೇಕಾದ ಪರಿಸ್ಥಿತಿ ಕೂಡ ಒದಗಿ ಬಂದಿದೆ. ಇನ್ನು 25 ಕ್ಲಸ್ಟರ್ಗಳು ಇದೆ. ಅಲ್ಲಿ ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು 25 ಕ್ಲಸ್ಟರ್ಗಳಿದ್ದು ಒಂದೊಂದು ಕ್ಲಸ್ಟರ್ನಲ್ಲಿ ಒಂದೊಂದು ಸಮಸ್ಯೆ ಇದೆ. ಕೊಪ್ಪರ ಕ್ಲಸ್ಟರ್ ವ್ಯಾಪ್ತಿಯ ಯಮ್ನಾಳ ಸರ್ಕಾರಿ ಶಾಲೆಯಲ್ಲಿ ಒಂದೇ ಕೋಣೆ ಇದ್ದು 1ರಿಂದ 5 ತರಗತಿಗಳನ್ನು ನಡೆಸಲಾಗ್ತಾ ಇದೆ. ಇನ್ನು ಕಮದಾಳ ಶಾಲೆಯಲ್ಲೂ ಕೂಡ ಇದೇ ಪರಿಸ್ಥಿತಿ ಇದ್ದು ಮಕ್ಕಳನ್ನು ಕುರಿಗಳಂತೆ ಕೂಡಿ ಹಾಕಿ ಪಾಠವನ್ನು ಹೇಳಲಾಗ್ತಾ ಇದೆ. ತಾಲೂಕಿನಲ್ಲಿ 317 ಪ್ರಾಥಮಿಕ ಹಾಗೂ 33 ಪ್ರೌಢಶಾಲೆ ಸೇರಿ ಒಟ್ಟು 350 ಶಾಲೆಗಳಿದೆ. 591 ಶಾಲೆ ಕೊಠಡಿಗಳ ದುರಸ್ತಿ ಕಾರ್ಯ ಕೈಗೊಳ್ಳಬೇಕಾಗಿದ್ದು 193 ಶಾಲೆಗಳು ಸಂಪೂರ್ಣ ನೆಲಸಮಗೊಳಿಸಿ ಮರು ನಿರ್ಮಿಸಬೇಕಾಗಿದೆ. 62 ಶಾಲೆಗಳಿಗೆ ಕಾಂಪೌಂಡ್ ನಿರ್ಮಿಸಬೇಕಾಗಿದೆ. ಒಟ್ಟು 810 ಶೌಚಾಲಯಗಳ ಕೊರತೆ ಇದೆ ಅಂತ ಶಿಕ್ಷಣ ಇಲಾಖೆ ಮಾಹಿತಿಯನ್ನು ನೀಡಿದೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಸುಖದೇವ್ ಕಟ್ಟಡಗಳ ದುರಸ್ತಿ, ಮರು ನಿರ್ಮಾಣ, ಕುಡಿಯುವ ನೀರು, ಶೌಚಾಲಯ ಸಮಸ್ಯೆ ಕುರಿತು ಪಟ್ಟಿ ಮಾಡಿ ಸಾರ್ವಜನಿಕರ ಶಿಕ್ಷಣ ಇಲಾಖೆ ಮೇಲಾಧಿಕಾರಿಗಳಿಗೆ ನೀಡಲಾಗಿದೆ. ಇನ್ನು ಎನ್ ತಾಂಡ, ಮಜ್ಜಿಗೆರೆ ದೊಡ್ಡಿ ಸೇರಿದಂತೆ ಇತರೆ ಶಾಲೆಯಲ್ಲಿ ಕೂಡ ಒಬ್ಬರ ಶಿಕ್ಷಕರಿದ್ದು 5 ತರಗತಿಗಳ ಮಕ್ಕಳಿಗೆ ಪಾಠ ಹೇಳಲಾಗ್ತಾ ಇದೆ. ಇನ್ನು ಕೊತ್ತಿಗೂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 3-4 ಕೊಠಡಿಗಳಿದ್ದು ಛತ್ತು ಉದುರಿ ಕಬ್ಬಿಣದ ರಾಡುಗಳು ಕಾಣ್ತಾ ಇದೆ. ಒಂದು ಕೋಣೆಗೆ ಬೀಗ ಜಡಿಯಲಾಗಿದೆ. ನೀರಿನ ಅಭಾವ ಹಿನ್ನೆಲೆ ಶೌಚಾಲಯ ಕೂಡ ಪಾಳು ಕೊಂಪೆಯಾಗಿದೆ. ವರದಿ ಕೆ ಅಮೃತ ಪಾಟೀಲ್, suddi9tv, Devadurga.
ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದ್ರೆ ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆ ಅಂತೇಳಿ ತನ್ನ ಮೊಮ್ಮಕ್ಕಳನ್ನ ಪುಟ್ಟಜ್ಜಿ ಕರೀತಾಳೆ. ತನ್ನ ಬಳಿಗೆ ಕತೆ ಬುಕ್ ಕಟ್ಟತಾಳೆ ಅಜ್ಜಿ. ಪುಟ್ಟಜ್ಜಿ ತನ್ನ ಮೊಮ್ಮಕ್ಕಳನ್ನೆಲ್ಲ ಕರೀತಾಳೆ, ಬಾ ನಿಮ್ಗೆ ಒಂದು ಒಳ್ಳೆ ಕತೆ ಹೇಳ್ತೀನಿ ಅಂತ.
ಆಗ ಕತೆ ಹೇಳೋದ್ರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗಲೂ ಫಸ್ಟ್. ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹಾಡುಗತೆ, ಈ ಥರ ಕತೆಗಳಲ್ಲಿ ಏನು ವಿಧಗಳದಾವಲ್ಲ, ಆ ಎಲ್ಲ ವಿಧದ ಕತೆಗಳು ಗೊತ್ತಿದ್ವು. ಯಾರಿಗೆ? ಪುಟ್ಟಜ್ಜಿಗೆ. ಯಾರಿಗೆ? ಪುಟ್ಟಜ್ಜಿಗೆ ಎಲ್ಲ ವಿಧದ ಕತೆಗಳು ಗೊತ್ತಿದ್ವು. ದಿನ ಒಂದೊಂದು ವಿಧದ ಕತೆಗಳನ್ನ ತನ್ನ ಮೊಮ್ಮಕ್ಕಳಿಗೆ ಹೇಳ್ತಿದ್ಲು. ಪುಟ್ಟಜ್ಜಿ ತನ್ನ ಮನೆಯ ಜಗಲಿ ಮೇಲೆ ಕೂತಿದ್ಲು. ಅವಳು ಸಂತಸದಿಂದ ಇದ್ದಾಳೆ ಅಂತ ಅವಳ ಮುಖವೇ ಹೇಳ್ಕೊಡ್ತಿತ್ತು. ಯಾಕಂದ್ರೆ ದಿನ ಕತೆ ಹೇಳಿ ಹೇಳಿ ಆಕೆಗೆ ಬಾಯ್ಪಾಠ ಆಗಿದ್ವಲ್ಲ, ಖುಷಿಯಿಂದ ಮಕ್ಕಳಿಗೆ ಇಂಟ್ರೆಸ್ಟ್ ಬರುವ ಥರ ಆಕೆ ಕತೆಗಳನ್ನ ಹೇಳ್ತಿದ್ಲು. ಪುಟ್ಟಜ್ಜಿ ಪುಟ್ಟಜ್ಜಿ.
ಹೇಳು ಅಂದರೆ ಬಾ ಮಗ ಹೇಳುತ್ತೀನಿ ಒಳ್ಳೆಯದೊಂದು ಕತೆಯ ಅಂತಾಳೆ ಪುಟ್ಟಜ್ಜಿ. ಕತೆ ಹೇಳುವುದರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗಲೂ ಫಸ್ಟು. ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹಾಡುಕತೆ, ಹೀಗೆ ತರಾವರಿ ಕತೆ ಹೇಳುತ್ತಾಳೆ ಪುಟ್ಟಜ್ಜಿ. ಮೊನ್ನೆ ನಾನು ಪುಟ್ಟಜ್ಜಿ ಮನೆ ಕಡೆ ಹೋಗಿದ್ದೆ. ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕೂತಿದ್ದಳು. ಅವಳು ಸಂತಸದಿಂದ ಇದ್ದಾಳೆ ಅಂತ ಅವಳ ಮುಖವೇ ಹೇಳುತ್ತಿತ್ತು. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುತ್ತೀಯಾ ಅಂತ ಕೇಳಿದೆ. ಬಾ ಮಗ ಹೇಳುತ್ತೀನಿ ಒಳ್ಳೆಯದೊಂದು ಕತೆಯ ಅಂದಳು. ಅವಳ ಮನೆ ಜಗಲಿ ಹತ್ತಿ ಕಂಬಕ್ಕೆ ಒರಗಿ ಕೂತು ಅವಳ ಮುಖ ನೋಡಿದೆ. ಯಾವ ಕತೆ ಹೇಳಲಿ? ಯಾವುದಾದರೂ ಒಂದು.
ಸಮೀರ್.
ಎಷ್ಟನೇ ಕ್ಲಾಸ್?
3.
ಯಾವ ಊರು ಗೊತ್ತಾ ಇದು? ನಿಮ್ಮೂರ ಹೆಸ್ರು ಏನು?
ಜಾಲಹಳ್ಳಿ. ಜಾಲಹಳ್ಳಿ.
ಅಕ್ಷತಾ, 7ನೇ ಕ್ಲಾಸ್.
ಎಷ್ಟು ಕೊಠಡಿಗಳು ಮೂರು ಕೊಠಡಿ.
3.
ಎಷ್ಟು ಕೊಠಡಿ ಚೆನ್ನಾಗ್ಯಾವ?
ಒಂದು ಕೊಠಡಿ ಚೆನ್ನಾಗವ, ಎರಡು ಕೊಠಡಿ ಸೋರ್ತವೆ.
ಒಂದರಿಂದ ಏಳನೇ ಕ್ಲಾಸಿನ ಮಕ್ಕಳೆಲ್ಲ ಕಮೆಂಟ್ ಮಾಡಿ ಕುಡಿಸ್ಬಿಡ್ತಾರೆ ಮಳೆ ಬಂದ್ರೆ.
ಹೌದು.
ಈಗ ಅದಕ್ಕೆ ಹೊರಗಡೆ ಕುಂತಿದ್ರ ನೀವೆಲ್ಲರೂ. ಇಲ್ಲಿ ಹೆಡ್ ಮಾಸ್ಟರ್ ಹೆಸರು?
ಸೋಮಪ್ಪ ಸರ್.
ಊಟ ಚೆನ್ನಾಗಿ ಕೊಡ್ತಾರಾ? ಎಷ್ಟು ಜನ ಅದಾರ?
ಮಾತಾಡು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ ಅಂತ ಸರ್.
ಎಷ್ಟನೇ ಕ್ಲಾಸ್?
5ನೇ ತರಗತಿ ಓದುತ್ತಿದ್ದೇನೆ.
5ನೇ ತರಗತಿ. ಯಾವ ಊರು?
ಇದೇ ಊರು ಜಾಲಹಳ್ಳಿ.
ಜಾಲಹಳ್ಳಿ. ನಿಮ್ಮ ಟೀಚರ್ ಹೆಸರು?
ಶ್ರೇಯತಾ ಟೀಚರ್.
ನಿಮ್ಮ ಹೆಸರು?
ನನ್ನ ಹೆಸರು ಬಸಮ್ಮ ಅಂತ ಟೀಚರ್.
ಎಷ್ಟನೇ ಕ್ಲಾಸ್ ಓದ್ತೀರಾ?
5ನೇ ತರಗತಿ ಓದುತ್ತಿದ್ದೇನೆ.
ನಿಮ್ಮ ಟೀಚರ್ ಹೆಸರು?
ಶ್ರೇಯತಾ ಟೀಚರ್.
ನಿಮ್ಮ SDMC ಅಧ್ಯಕ್ಷರ ಹೆಸರು?
ನಾಗರಾಜ್ ಸರ್.
ನಾಗರಾಜ್. ನೀವು ಎಷ್ಟು ಜನ ಇದ್ರಿ ಸ್ಟೂಡೆಂಟ್?
48 ಜನ ಇದ್ದಾರೆ.
48 ಜನ ಇದ್ರಿ. ಇದೆ ಯಾವುದು?
ಇದೆ ರೀ. ಶೌಚಾಲಯ ಪ್ರಾಬ್ಲಮ್ ಇದೆ ರೀ.
ಹಾಂ
ನಾವು ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ರೋಡಿನ ಹಚ್ಚಕ್ಕೆ ಹೋಗ್ಬೇಕು ರೀ.
ಹ್ಞೂ
ನಮಗೆ ರೀ ಶೌಚಾಲಯ ಜಗ್ಗಿ ಪ್ರಾಬ್ಲಮ್ ಆದ್ರಿ, ಮತ್ತೆ ರೂಮಿಂದನು ಪ್ರಾಬ್ಲಮ್ ಆದ್ರಿ.
ಹಾಂ ರೂಮ್ ಸೋರುತ್ತೆ.
ಮಳೆ ಬಂದ್ರೆ ರೀ ಒಟ್ಟ ಇಲ್ಲಿ ಅದೇ ರೂಮ್ನಾಗ ಕೂಡ್ಬೇಕು ಅನ್ನಿಸ್ತದೆ.
ಒಂದೇ ರೂಮ್ನಲ್ಲಿ ಕೊಡ್ಬೇಕಾಗತ್ತೆ. ಎಷ್ಟು ರೂಮ್ ಇದಾಗತ್ತೆ ಸೋರ್ತಾವ?
ಹ್ಞೂ ರೀ. 3 ರೂಮ್ ಸೋರ್ತಾವ್ರಿ.
3 ರೂಮ್ ಸೋರ್ತಾವ.
ಟೀಚರ್.
ಇದೇ ನಿಮ್ಮ ಶೌಚಾಲಯನಾ?
ಹ್ಞೂ ರೀ.
ಹೋಗ್ತೀರಾ ನೀವು ಇಲ್ಲಿ?
ಹೋಗಲ್ರಿ.
ಹೋಗಲ್ಲ, ಎಲ್ಲ ಮ್ಯಾಗೆಲ್ಲ ಬಿದ್ದೋಗ್ಬಿಟ್ಟದೆ.
ಹ್ಞೂ ರೀ.
ನೀವು ಶೌಚಾಲಯ ಬೇಕಾ ಬೇಡ?
ಬೇಕ್ರಿ.
ನಮ್ಮ ಹೆಸರು ನಾಗರಾಜ್ ಅಂತೇಳಿ, ಇಲ್ಲಿ SDMC ಅಧ್ಯಕ್ಷ ಇದ್ದೀವಿ ಸರ್.
ಹ್ಞೂ.
ಇಲ್ಲಿ ನಮ್ಮ ಸ್ಕೂಲ್ದು ಶೌಚಾಲಯದ ಭಾಳ ಸಮಸ್ಯೆ ಐತಿ ಮೇಡಮ್.
ಇಲ್ಲಿ ಸ್ಕೂಲಲ್ಲಿ
ಎಷ್ಟೋ ಸಲ ಪಂಚಾಯತ್ಗೆ ಹೋಗಿ ನಾವೆಲ್ಲ ರಿಪೋರ್ಟ್ ಮಾಡಿದ್ರು ಬಂದು ಕೇರ್ ಮಾಡಬೇಕು.
ಹಾಂ ಕೇರ್ ಮಾಡೋದು.
ಆಮೇಲೆ ಮಕ್ಕಳೆಲ್ಲ ರೋಡ್ ದಾಟಿ ಹೋಗ್ಬೇಕು ರೀ. ಏನಾನ ಅನಾಹುತ ಆಗಿ ವಾಹನಗಳಲ್ಲಿ ಏನಾದ್ರೂ ಮತ್ತೆ ಪೋಷಕರು ನಮ್ಮನ್ನೇ ಕೇಳ್ತಾರೆ ರೀ.
ಹಾಂ
ಆಮೇಲೆ ಎಲ್ಲ ಈ ಸ್ಕೂಲ್ಗಳೆಲ್ಲ ಬುಳಕಾಗ್ಯಾವ್ರಿ, ಎಲ್ಲ ಛತ್ತುಗಳೆಲ್ಲ ಬಿದ್ದೋಗಿದೆ.
ಹಾಂ
ಮಳೆ ಬಂದ್ರೆ ಸಮಸ್ಯೆ ಆಗ್ತದೆ ರೀ. ಇಷ್ಟು ಇರೋ ಸ್ಕೂಲ್ನಲ್ಲಿ ಅದೊಂದೇ ಚೆನ್ನಾಗಿರೋದು ಆಫೀಸಲ್ಲೇ ಸ್ವಲ್ಪ ಮೇಡಮ್ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಓದಿಸ್ತಾರೆ ಮೇಡಮ್.
ಆಫೀಸರ್ಗೆ ಏನಾದ್ರು ಲೆಟ್ರು ಎಲ್ಲ ಕೊಟ್ಟಿದ್ದೀರಾ?
ಭಾಳಷ್ಟು ಕೊಟ್ಟಿದ್ದೆ ಮೇಡಮ್.
ಹ್ಞೂ ಹ್ಞೂ ಅವ್ರು ಯಾವ ಗಮನಿಸ್ತಿಲ್ಲ.
ಕೊಟ್ಟಿದ್ರು ಯಾರನ್ನ ಅದನ್ನ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಮೇಡಮ್. ಯಾರು ಗಮನಿಸ್ತಿಲ್ರಿ, ಯಾರು ಬಂದ್ಗೇಸಿ ಇಲ್ಲಿ ವಿಸಿಟ್ ಕೊಟ್ಟು ನೋಡಿಲ್ರಿ ಮೇಡಮ್ ಇನ್ನೂವರೆಗೆ.
ಹ್ಞೂ ಇಷ್ಟೆಲ್ಲ ಲೆಟ್ರ್ ಕೊಟ್ಟರು ಸಹ ಅವ್ರು ಯಾವುದೇ ಗಮನಿಸ್ತಿಲ್ಲ ಅಂತಾರೆ. ಮುಂದೇನ ಆದಷ್ಟು ಬೇಗ ಈ ಮಕ್ಕಳಿಗೆಲ್ಲರಿಗೂ ಮತ್ತು ಇಲ್ಲಿನ ಅಧ್ಯಕ್ಷರು ಆಗಲಿ ಮತ್ತು ಮುಖ್ಯ ಹೆಡ್ ಮಾಸ್ಟರ್ ಆಗಲಿ ಅವರ ಹೇಳಿಕೆ ಪ್ರಕಾರ ಸಹ ಇಲ್ಲಿ ಆದಷ್ಟು ಬೇಗ ಶೌಚಾಲಯ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಮೇಲೆ ಕಟ್ಟಡ ಸಹ ಸೋರ್ತಿದಂತೆ, ಮಳೆ ಬಂದರೆ ಭಾಳ ತೊಂದರೆ ಇದೆ. ಆದಷ್ಟು ಬೇಗ ಮೇಲಧಿಕಾರಿಗಳು ಗಮನಕ್ಕೆ ತಗೋಬೇಕಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ suddi9 ಕಡೆಯಿಂದ. ಹ್ಞೂ ಇಲ್ಲೇ ಇದಾಗ್ಯದ.
ಇದೆ ಮೇಡಮ್, ಎಲ್ಲ ಬಿದ್ದಿರೋದೆಲ್ಲ. ಹ್ಞೂ, ಇದೆಲ್ಲ ಎಲ್ಲ ಹೊಚ್ಕೊಂಡ್ ಬಿದ್ದುಬಿಡೋದು ಎಲ್ಲ ಮಕ್ಕಳು ಇಲ್ಲಿ ಊಟಕ್ಕೆ ಮಾಡಕ್ ಕುಂತಾಗ ಮೇಡಮ್ ಚಟ್ನಿ ಮೇಲೆ ಬೀಳ್ತಾರೆ, ಊಟದಾಗ ಬೀಳುತ್ತೆ ಮೇಡಮ್.
ಹ್ಞೂ ಭಾಳ ತೊಂದರೆ.
ಮತ್ತೆ ಯಾವ ಬೀಳುತ್ತೆ ಹೇಳಕ್ಕಾಗಲ್ರಿ ಮೇಡಮ್ ಅದು.
ಆಕಸ್ಮಿಕವಾಗಿ ಯಾವಾಗ ಬರುತ್ತಂತ ಗೊತ್ತಾಗಲ್ಲ. ಹೌದು, ಇದು
ಇದೆಲ್ಲ ಮೇಡಮ್ ಇದೆಲ್ಲ ಹಿಂಗಾಗೈತೆ ಮೇಡಮ್. ಎಲ್ಲ ಪೂರ ಏನು ಉಳ್ದಿಲ್ರಿ ಮೇಡಮ್, ಎಲ್ಲ ಛತ್ತುಗಳೆಲ್ಲ.
ಅದೆಲ್ಲ ಓಪನ್ ಆಗೈತೆ ರೀ ಮೇಡಮ್, ಅದೆಲ್ಲ.
ಈಗೇನು ಇಲ್ಲಿ ಕೂಡ್ತಾ ಇಲ್ಲ?
ಓಪನ್ ಆಗಿಬಿಟ್ಟದ ಅದೆಲ್ಲ.
ಹೌದು.
ಹ್ಞೂ, ಎಲ್ಲ ಈಗ ಯಾಕಂದ್ರೆ ಗೋಡೆ ಬಿದ್ದೋಗ್ತಾರೆ, ಏನಿಲ್ಲ ಅದ್ರಾಗ.
ಯಾವಾಗ ಬರ್ತದೆ?
ಪಟ್ನೆ ಮಕ್ಕಳು ಓದಕ್ಕಂತ ಪಟ್ನೆ ಬಿದ್ರೆ ಕಷ್ಟ ಆಗುತ್ತೆ ಮೇಡಮ್.
ಈಗ ಬೇರೆ ಕಡೆ
ಆಮೇಲೆ ಇದೆಲ್ಲ ತೆಗ್ದೆಲ್ಲ ಹೋಗೋದು ಈ ಥರ ಐತೆ.
ರೂಮ್ ಇದು ಮಾಡ್ರಿ.
ಹ್ಞೂ, ಬೇರೆ ರೂಮ್ನಾಗ ಇದು ಆಸ್ಪತ್ರೆ ಬೇರೆ ರೂಮ್ನಾಗ ಮಾಡಕ್ಕೆ.